ಮರಗಳು ಮಧ್ಯದಲ್ಲಿದೆ, ರಸ್ತೆ ಮಧ್ಯದಲ್ಲಿದೆ. ಆ ಮರಗಳನ್ನ ತೆರವುಗೊಳಿಸಬೇಕು. ಆ ತೆರವುಗೊಳಿಸಿದ ನಂತರ ಕಾಮಗಾರಿನ ಮುಂದುವರಿಸಬೇಕು ಅನ್ನೋದು ಜ್ಞಾನನೂ ಇಲ್ಲ. ಕೇಳಿದ್ರೆ ಇಲ್ಲ, ನಾವು ಟೆಂಡರ್ ಕರೆದಿರೋದು ಹೇಗೆ, ಹೀಗೆ ಇರೋದು, ನಾವು ಹೀಗೆ ಮಾಡೋದು ಅಂತ ಇಲ್ಲಿನ ಸ್ಥಳೀಯ ಗುತ್ತಿಗೆದಾರರು.
ಎಸ್, ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದಲ್ಲಿ ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿ ನಡೀತಾ ಇದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿದೆ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಶಾಸಕರೇನೋ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ. ಆದರೆ ಅಧಿಕಾರಿ ಮತ್ತು ಗುತ್ತಿಗೆದಾರರ ಎಡವಟ್ಟು ಹಾಗೂ ನಿರ್ಲಕ್ಷ್ಯತನಕ್ಕೆ ಸ್ಥಳೀಯ ನಾಗರಿಕರು ಹೈರಾಣಾಗಿದ್ದಾರೆ. ಹೀಗೆ ಆರೋಪ ಮತ್ತು ಆಕ್ರೋಶ ವ್ಯಕ್ತವಾಗ್ತಾ ಇರೋ ನಂಜನಗೂಡಿನ ಈ ರಸ್ತೆ ಹುಲ್ಲಳ್ಳಿ ವೃತ್ತದಿಂದ ಹುಲ್ಲಳ್ಳಿ ಮಾರ್ಗವಾಗಿ ಸಾಗುವ ಮಹದೇಶ್ವರ ಲೇಔಟ್ನದ್ದು. ಇತ್ತೀಚೆಗಷ್ಟೇ ಸ್ಥಳೀಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ನಗರಸಭೆ ಅಧ್ಯಕ್ಷರು, ಆಯುಕ್ತರು ಸೇರಿದಂತೆ ಇನ್ನಿತರರೊಂದಿಗೆ ಸೇರಿ ಈ ರಸ್ತೆಯ ಫುಟ್ಪಾತ್ ನಿರ್ಮಾಣ ಕಾಮಗಾರಿಗೆ ಭರ್ಜರಿ ಚಾಲನೆಯನ್ನ ನೀಡಿದ್ದರು. ಅಂದಾಜು 75 ಲಕ್ಷ ರೂಪಾಯಿ ವೆಚ್ಚದ ಈ ಅಭಿವೃದ್ಧಿ ಕಾಮಗಾರಿ ಆರಂಭದಲ್ಲೇ ನಾನಾ ಟೀಕೆ ಟಿಪ್ಪಣಿಗಳಿಗೆ ಕಾರಣವಾಗಿದೆ. ಪಾದಚಾರಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ರಸ್ತೆಯ ಎರಡು ಬದಿ ಸುಸಜ್ಜಿತವಾದ ಫುಟ್ಪಾತ್ ನಿರ್ಮಿಸಲಾಗ್ತಾ ಇದ್ದು, ಕಾಮಗಾರಿ ಸಂಪೂರ್ಣ ಕಳಪೆ ಮತ್ತು ಅವೈಜ್ಞಾನಿಕತೆಯಿಂದ ಕೂಡಿದೆ ಎಂಬ ಆರೋಪಗಳು ಕೇಳಿಬಂದಿದೆ. ಕಾಮಗಾರಿ ಮೊದಲನೇ ಹಂತವಾಗಿ ಜಲ್ಲಿಕಲ್ಲುಗಳನ್ನು ಹಾಕಲಾಗಿದ್ದು, ಆರಂಭದಲ್ಲೇ ಸ್ಥಳೀಯ ನಿವಾಸಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಿದ್ಯುತ್ ಕಂಬ, ಮರಗಳು ಹಾಗೂ ವ್ಯಾಪಾರಿಗಳಿಂದ ಒತ್ತುವರಿಯಾಗಿರುವ ಫುಟ್ಪಾತ್ ಮೇಲಿರುವ ಅಂಗಡಿಗಳನ್ನ ತೆರವುಗೊಳಿಸಿ ಕಾಮಗಾರಿ ನಡೆಸಬೇಕಿತ್ತು. ಆದ್ರೆ ಇದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದ ನಗರಸಭೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ತಮಗಿಷ್ಟ ಬಂದಂತೆ ಗುಣಮಟ್ಟತೆ ಕಾಪಾಡದೆ ಕಾಮಗಾರಿ ನಡೆಸುತ್ತಿರುವ ಗಂಭೀರ ಆರೋಪಗಳು ಕೇಳಿಬಂದಿದೆ. ಫುಟ್ಪಾತ್ ಮೇಲಿರುವ ಒಂದಿಷ್ಟು ಮರಗಳು ಇವತ್ತು ನಾಳೆ ಬಿದ್ದು ಹೋಗುವ ಸ್ಥಿತಿಯಲ್ಲಿದೆ. ಈ ನಡುವೆ ರಸ್ತೆ ಉದ್ದಕ್ಕೂ ವಿದ್ಯುತ್ ಕಂಬಗಳು ಕೂಡ ಇವೆ. ಇವುಗಳನ್ನ ತೆರವುಗೊಳಿಸದೆ ಪಾದಚಾರಿಗಳಿಗೆ ಅನುಕೂಲವಾಗುವ ಹೆಸರಿನಲ್ಲಿ ಈ ರಸ್ತೆಯನ್ನ ಇನ್ನಷ್ಟು ಹಾಳು ಮಾಡಲು ಹೊರಟಿದ್ದಾರೆ ಎಂಬ ಆಕ್ರೋಶಗಳು ವ್ಯಕ್ತವಾಗಿದೆ. ಈ ವೇಳೆ ಸ್ಥಳೀಯರು ಹಾಗೂ ಬಿಎಸ್ಪಿ ಮಾಜಿ ಜಿಲ್ಲಾ ಉಪಾಧ್ಯಕ್ಷ ಶ್ರೀಕಂಠ ಸ್ಥಳಕ್ಕೆ ತೆರಳಿದ ಮಾಧ್ಯಮದ ಜೊತೆ ಮಾತನಾಡಿ, ಇದೊಂದು ಸಂಪೂರ್ಣ ಅವೈಜ್ಞಾನಿಕ ಕಾಮಗಾರಿ. ಇಂತಹ ಬೇಜವಾಬ್ದಾರಿ ಕಾಮಗಾರಿಯನ್ನ ನಾವು ಇಲ್ಲಿ ನೋಡಿಯೇ ಇಲ್ಲ. 75 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ಜನರ ಉಪಯೋಗಕ್ಕಿಂತಲೂ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಹಣ ಮಾಡಲು ಸಹಕರಿಸಿದಂತಿದೆ.
ಶಾಸಕರು ಕೋಟಿ ಕೋಟಿ ತಂದು ಅಭಿವೃದ್ಧಿ ಕಾಮಗಾರಿ ಮಾಡುತ್ತಾ ಇದ್ದಾರೆ. ಇನ್ನೊಂದೆಡೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕಳಪೆ ಮಟ್ಟದಲ್ಲಿ ಕಾಮಗಾರಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ರಸ್ತೆಯ ಕಾಮಗಾರಿಯೇ ಸ್ಪಷ್ಟ ನಿದರ್ಶನ. ಇಲ್ಲಿನ ವಿದ್ಯುತ್ ಕಂಬ ಮತ್ತು ಮರಗಳನ್ನ ತೆರವುಗೊಳಿಸಿ ಮಾಡಬೇಕಾದ ಕಾಮಗಾರಿ ಬೇಕಾಬಿಟ್ಟಿ ಮಾಡ್ತಾ ಇರೋದು ತೀವ್ರ ಖಂಡನೀಯ. ಇನ್ನಾದ್ರೂ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸ್ಥಳಕ್ಕೆ ಆಗಮಿಸಿ ಇಲ್ಲಿನ ಕಾಮಗಾರಿ ಗುಣಮಟ್ಟತೆ ಮತ್ತು ವೈಜ್ಞಾನಿಕತೆಯನ್ನ ಪರಿಶೀಲನೆ ಮಾಡದೆ ಹೋದರೆ ಮುಂದೆ ಹೋರಾಟ ನಡೆಸುವ ಜೊತೆಗೆ ಲೋಕಾಯುಕ್ತ ಕದ ತಟ್ಟುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಒಟ್ಟಾರೆ 7 ಸಲ ತಿಂದ್ರು ಎಳ್ಳನ್ನ ಹುರಿದು ತಿಂದ್ರು ಅನ್ನೋ ಗಾದೆ ಮಾತಿನಂತೆ ಕೋಟಿ ಕೋಟಿ ಅನುದಾನ ತಂದು ಕಾಮಗಾರಿಗಳನ್ನ ಮಾಡಲಾಗ್ತಾ ಇದ್ರು. ಅವುಗಳ ಗುಣಮಟ್ಟತೆ ಕಾಪಾಡಿ ಸ್ಥಳೀಯರನ್ನ ತೃಪ್ತಿಪಡಿಸುವಲ್ಲಿ Nanjangudu nagarasabhe ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಜನಪ್ರತಿನಿಧಿಗಳು ಸೋತಿರೋದು ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭವಿಲ್ಲ ಅನ್ನುವಂತೆ ಮಾಡಿರೋದು ವಿಷಾದನೀಯ ಸಂಗತಿ ಅಂದ್ರೆ ತಪ್ಪಾಗಲಾರದು.
ಅಂತ BSP ಮಾಜಿ ಜಿಲ್ಲಾ ಉಪಾಧ್ಯಕ್ಷರು. ನಾನು 2 ಬಾರಿ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡಿದ್ದೀನಿ. ಇದು ನಂಜನಗೂಡು ದಕ್ಷಿಣ ಕಾಶಿ ಅಂತ ಹೆಸರುವಾಸಿಯಾಗಿರುವಂಥ ಕ್ಷೇತ್ರ. ಹುಲ್ಲಳ್ಳಿ ನ್ಯಾಷನಲ್ ಹೈವೇಗೆ ಜೊತೆಗೆ ಕೂಡಿರುವಂಥ ಈ ರಸ್ತೆ ಡಿವೈಡರ್ ಆಗಬೇಕು ಅಂತ ನಾವು ಯಾವ ಹಿಂದೆ ಇದ್ದಂಥ 3 ಜನ ಶಾಸಕರು ಒತ್ತಾಯ ಮಾಡಿದ್ದೀವಿ. ಇಲ್ಲಿ ರಸ್ತೆ ಅಗಲೀಕರಣ ಆಗಬೇಕು. ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಇದೆ. ಈಗ ಸಿಗ್ನಲ್ ಬಂದಿರೋದ್ರಿಂದ ತುಂಬ ತೊಂದರೆ ಇದೆ. ಜನ ರಾತ್ರಿ ಆಯಿತು ಅಂತಂದರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಖಾಸಗಿಯವರು ತಮ್ಮ ಕಾರ್ಗಳನ್ನ ಒತ್ತುವರಿ ಖಾಸಗಿ ಸ್ವತ್ತನ್ನ ತಂದು ಇಲ್ಲಿ ನಿಲ್ಲಿಸ್ಕೊಂಡು ಸಾರ್ವಜನಿಕ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ಕೋಳಿ ಅಂಗಡಿ ಸಮೇತ ಮತ್ತೆ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಮತ್ತೆ ಇಲ್ಲಿ ಕಾಮಗಾರಿ ನಡೆಯುವಾಗ ಸೌಜನ್ಯಕ್ಕಾದ್ರೂ ಲೈಟ್ ಕಂಬಗಳನ್ನ ತೆಗೆದು ಹೊರ ಪಕ್ಕಕ್ಕೆ ನಿಲ್ಲಿಸಬೇಕು. ಮರಗಳು ಮಧ್ಯದಲ್ಲಿದೆ, ರಸ್ತೆ ಮಧ್ಯದಲ್ಲಿದೆ, ಆ ಮರಗಳನ್ನ ತೆರವುಗೊಳಿಸ್ಬೇಕು. ಆ ತೆರವುಗೊಳಿಸೋದ ನಂತರ ಕಾಮಗಾರಿನ ಮುಂದುವರಿಸಬೇಕು ಅನ್ನೋದು ಜ್ಞಾನನೂ ಇಲ್ಲ. ಕೇಳಿದ್ರೆ ಇಲ್ಲ, ನಾವು ಟೆಂಡರ್ ಕರೆದಿರೋದು ಹೇಗೆ, ಹೀಗೆ ಇರೋದು, ನಾವು ಹೀಗೆ ಮಾಡೋದು ಅಂತ ಇಲ್ಲಿನ ಸ್ಥಳೀಯ ಗುತ್ತಿಗೆದಾರರು ಯಾವ ವಿಚಾರವನ್ನು ಕೇಳಿದ್ರೆ ಇಲ್ಲ, ನೀವು ಏನಿದ್ರು MLA ಕೇಳ್ಕೊಳ್ಳಿ, MLA ಜೊತೆ ಮಾತಾಡ್ಕೊಳ್ಳಿ, ಆಯುಕ್ತರ ಜೊತೆ ಮಾತಾಡ್ಕೊಳ್ಳಿ, ಈ ಥರ ಎಲ್ಲ ಉದಾಸೀನವಾದಂಥ ಉತ್ತರಗಳನ್ನ ಕೊಡ್ತಾರೆ. ಆದ್ರಿಂದ ಸಾರ್ವಜನಿಕರ ಹಣ ಪೋಲಾಗೋದು ಸರಿನಾ? ಅದು ನನ್ನ ಮುಂದಿನ ಉದ್ದೇಶ.
ಎಷ್ಟು ಲಕ್ಷದ ಕಾಮಗಾರಿ ಇದೆ?
ಈ ಕಾಮಗಾರಿ 75 ಲಕ್ಷ ಅಂತ ಹೇಳ್ತಾ ಇದ್ದಾರೆ. 75 ಲಕ್ಷಕ್ಕೆ ಎಲ್ಲಿವರೆಗೆ ಮಾಡಬೇಕು? ಈ ರಸ್ತೆ ಅವೈಜ್ಞಾನಿಕ ಹೋಗಿದೆ ನೋಡಿ. ಪ್ರಕೃತಿ ಮಳೆ ಹುಯ್ಯೋದ್ರಿಂದ ಮಾತ್ರ ನೀರು ಕಂಡಿರೋದು. ಇದಕ್ಕೆ ಮಣ್ಣಿಗೆ ನೀರು ಹಾಕಿ ರೋಲ್ ಮಾಡಬೇಕು ಅಂತಿದೆ. ಮಣ್ಣು ಹಾಕಿ ಮಣ್ಣಿನ ಮೇಲೆ ರೋಲ್ ಮಾಡಿ ಆಮೇಲೆ ನೀರು ಹಾಕಿ ಇದಕ್ಕೆ 40 mm ಹಾಕಿ 40 mm ಹಾಕಿದ ನಂತರ ವೆಟ್ ಮಿಕ್ಸ್ ಹಾಕಿಸಿ ರೋಲ್ ಮಾಡಬೇಕು ಅಂತಿದೆ. ಯಾವುದೂ ನಡೆದಿಲ್ಲ. ಇದು ಕಳಪೆ ಕಾಮಗಾರಿ ಆಗಿದೆ ಈ ನಡೆಯುವಂಥ ಕೆಲಸ. ಆದ್ರಿಂದ ದಯಮಾಡಿ ಸರ್ಕಾರ ಮತ್ತು MLA ಇತ್ತಾಗೆ ತಿರುಗಿ ನೋಡಬೇಕು. ಇದನ್ನ ಆಮೇಲೆ ಮಧ್ಯದಲ್ಲಿ ಡಿವೈಡರ್ ಬರಬೇಕು. ಡಿವೈಡರ್ ಬಂದು ಲೈಟ್ ಕಂಬಗಳನ್ನ ಮಹದೇಶ್ವರ ಲೇಔಟ್ವರೆಗೆ ಜನಕ್ಕೆ ಓಡಾಡೋಕ್ಕೆ ತೊಂದರೆ ಇದೆ.